ನಮಸ್ಕಾರಗಳು. ಇವತ್ತಿನ ನನ್ನ ಆಯ್ಕೆ ಭಾವಗೀತೆ. ಈ ಒಂದು ಕ್ವಶನ್ ಇದೆ, ಆ ಕ್ವಶನ್ ನೀವು ಆನ್ಸರ್ ಮಾಡಿದ್ರೆ ಆ ಭಾವಗೀತೆ ಅವರ ಮೇಲೆ ಇದೆ. ಪ್ರಪ್ರಥಮ ಭಾರತೀಯ ಮೂಲದ ಗಗನಯಾತ್ರಿ, ಆಗಸದಲ್ಲೇ ಉಳಿದು ತಮ್ಮ ಒಂದು ಆತ್ಮಾರ್ಪಣೆ ಮಾಡಿದಂಥ ಗಗನಯಾತ್ರಿ. Very good, Kalpana Chawla. Kalpana Chawla ಬಗ್ಗೆ ನಮ್ಮ ಆರ್ ಸಿ ಭೂಸನೂರ್ ಮಠ ಅವರು ಒಂದು ಕಲ್ಪನೆ ಮಾಡಿ ಭಾವಗೀತೆ ರಚನೆ ಮಾಡಿದರೆ, ಗಗನಯಾತ್ರಿ ಅಂದ ತಕ್ಷಣ ನಾಸಾ ಅಂತ ನೆನಪಾಗುತ್ತೆ. ನಾಸಾದಲ್ಲಿ ಭಾರತೀಯರಿಗೆ ಎಂಟ್ರಿ ಮಾಡ್ತಾ ಇರಲಿಲ್ಲ. ಈ ಚಿಕ್ಕ ಹುಡುಗಿ, ಇವರು ನಮ್ಮ ಗುಜರಾತ್ ಮೂಲದವರು, ತುಂಬ ಬಡತನ. ಅವಳಿಗೆ ಒಂದೇನೋ ಆಕಾಶದಲ್ಲಿ ಏನಿದೆಯಪ್ಪ ಅಂತ ವಿಚಾರ ಮಾಡುವಂಥ ಒಂದು ಯಾವಾಗಲೂ ಥಿಂಕಿಂಗ್ ಪವರ್ ಇತ್ತು. ಒಟ್ಟಿನಲ್ಲಿ ಎಜುಕೇಷನ್ ಮಾಡಿದ್ರು, ಎಜುಕೇಷನ್ ಮಾಡಿದ್ಮೇಲೆ ಫಾರಿನ್ಗೆ ಹೋಗ್ಬಿಟ್ರು. ಅಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಮೊದಲನೇ ಗಗನಯಾತ್ರೆ ಪ್ರವೇಶಿಸಿತ್ತು, ಸಕ್ಸಸ್ ಆಗಿ ಬಂದ್ಬಿಟ್ರು. ಆಮೇಲೆ ಹತ್ತು ಒಂದು ಎರಡು ಸಾವಿರದ ಮೂರರಲ್ಲಿ ಎರಡನೇದಕ್ಕೆ ಒಂದು ಅವಕಾಶ ಕೊಟ್ಟಾಗ ಏಳು ಜನ ಹೋದರು. ಅದರಲ್ಲಿ ನಮ್ಮ ಈ ಯಾರು ಕಲ್ಪನಾ ಚಾವ್ಲಾ ಅವರಿಗೆ ತುಂಬ ಪ್ರೀತಿಯಿಂದ ಮೋಂಟು ಅಂತ ಕರಿತಾರೆ, ಮೋಂಟು. ಕೊನೆಗೆ ಒಂದು ಸ್ವಲ್ಪ ವರ್ಷ ಆದಮೇಲೆ ಅವರ ಸೋದರತೆ ಕಲ್ಪನಾ ಅಂತ ಹೇಳಿದ್ರು. ಕಲ್ಪನೆ ಮೀನ್ಸ್ ಇಮ್ಯಾಜಿನೇಷನ್, ಯಾಕಂದ್ರೆ ಅವ್ರು ಯಾವಾಗಲೂ ಆಕಾಶದಲ್ಲಿ ಇಮ್ಯಾಜಿನ್ ಮಾಡ್ತೀನಿ ಅಂತ. ಅದಕ್ಕೋಸ್ಕರ ಅವರ ಬಗ್ಗೆ ಒಂದು ಕಲ್ಪನೆಯ ಭಾವಗೀತೆ ರಚನೆ ಮಾಡಿದರು ಶ್ರೀಯುತ ಆರ್ ಸಿ ಭೂಷಣ ಮಠ. ಇದನ್ನ ಮೈಸೂರು ಅನಂತ ಸ್ವಾಮಿ ಅವರು ತುಂಬಾ ಅಚ್ಚುಕಟ್ಟಾಗಿ ಹೇಳಿದರೆ, ಕ್ಷಣ ಮಾತ್ರದಲ್ಲಿ ಇನ್ನೇನು ಹತ್ತು ನಿಮಿಷದಲ್ಲಿ ಬಂದು ಇಳಿಬೇಕಾಗಿತ್ತು ಭೂಮಿಗೆ, ಅಲ್ಲಿ ಆಕಾಶದಲ್ಲಿ ಬರ್ಸ್ಟ್ ಆಗಿಬಿಟ್ಟು ಅಂತ ಗಗನಯಾತ್ರೆ ನಾವು ಕಳ್ಕೊಂಡಿವಿ. ಅವರಿಗೆ ಆತ್ಮಕ್ಕೆ ಶಾಂತಿ ನೀಡಲಿ ಅಂತ. ಇದು ನಮ್ಮ ಭಾರತ ಹೆಮ್ಮೆ, ಯಾಕಂದ್ರೆ ಭಾರತೀಯ ಮೂಲ ಅವರು ಅಲ್ಲಿ ಹೋಗಿ ನೆಲೆಸಿದ್ದಾರೆ. ಕೇವಲ ಮೂವತ್ತೇಳು ಮೂವತ್ತೆಂಟು ವರ್ಷದಲ್ಲಿ ಅವರು ತಮ್ಮ ಯಾತ್ರೆ, ಜೀವನ ಯಾತ್ರೆ ಮುಗಿಸಿದ್ರು. ಕಲ್ಪನಾ ಛಾಯೆಯಲಿ, ಕಲ್ಪನಾ ಛಾಯೆಯಲಿ ನಲ್ಮೆಯ ನೌಕೆಯಲಿ, ಕಲ್ಪನಾ ಛಾಯೆಯಲಿ ನಲ್ಮೆಯ ನೌಕೆಯಲಿ, ನೀಲಮಣಿ ಹೊಳೆದಂತೆ ಹೊಳೆ ಹೊಳೆದು ಹೋದೆಯ ಶಕ್ತಿ ತನು ಜಾತೆ. ಕಲ್ಪನಾ ಛಾಯೆಯಲಿ ನಲ್ಮೆಯ ನೌಕೆಯಲಿ, ನೀಲಮಣಿ ಹೊಳೆದಂತೆ ಹೊಳೆ ಹೊಳೆದು ಹೋದೆಯ ಶಕ್ತಿ ತನು ಜಾತೆ. ಕಲ್ಪನಾ ಛಾಯೆಯಲಿ. ಜಗವೆಲ್ಲ ಮಲಗಿಹುದು ಚಂದಿರನು ನಗುತಿಹನು, ಜಗವೆಲ್ಲ ಮಲಗಿಹುದು ಚಂದಿರನು ನಗುತಿಹನು, ತಂಗಾಳಿ ಬೀಸುತ್ತಿದೆ ತಂಗಾಳಿ ಬೀಸುತ್ತಿದೆ ನೀನಲ್ಲಿ ಮನದನ್ನೇ ಕುಂತಳ ಶೋಭೆ, ಕಲ್ಪನಾ ಛಾಯೆಯಲಿ, ಕಲ್ಪನಾ ಛಾಯೆಯಲಿ, ನಲ್ಮೆಯ ನೌಕೆಯಲಿ. ಆ ಪ್ರಥಮ ದರುಶನದಿ ಮೊಗದ ಚಲುವ ತೋರಿ, ಆ ಪ್ರಥಮ ದರುಶನದಿ ಮೊಗದ ಚಲುವ ತೋರಿ, ನೂಪುರದ ರಮಬೀರಿ, ನೂಪುರದ ರಮಬೀರಿ, ಮಲ್ಲಿಗೆಯ ನಗೆ ಚಲ್ಲಿ, ನೂಪುರದ ರಮಬೀರಿ, ಮಲ್ಲಿಗೆಯ ನಗೆ ನಕ್ಕೆ, ಕನಿರಸದ ಕನಿರಸದ ತವರೇ, ಕಲ್ಪನಾ ಛಾಯೆಯಲಿ, ನಲ್ಮೆಯ ನೌಕೆಯಲಿ. ಆ ನೋಟ ನುಡಿಯಾಗಿ, ಆ ನಗೆಯು ನಗೆಯಾಗಿ, ಆ ನೋಟ ನುಡಿಯಾಗಿ, ಆ ನಗೆಯು ನಗೆಯಾಗಿ, ಆನೇಹ ಮಧುವಾಗಿ, ಆ ಆನೇಹ ಮಧುವಾಗಿ ಮನದಲ್ಲಿ ಸುಳಿಯುತ್ತಿವೆ ಲಾಸ್ಯ ಪ್ರವೀಣೆ, ಕಲ್ಪನಾ ಛಾಯೆಯಲಿ, ನಲ್ಮೆಯ ನೌಕೆಯಲಿ. ನೀಲಮಣಿ ಹೊಳೆದಂತೆ ಹೊಳೆ ಹೊಳೆದು ಹೋದೆಯ ಶಕ್ತಿ ತನುಜಾತೆ, ಕಲ್ಪನಾ ಛಾಯೆಯಲಿ. ಧನ್ಯವಾದಗಳು.